ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡೋದು. ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ನಟಿ, ಮಹಿಳಾ ಸೂಪರ್ ಸ್ಟಾರ್, ಅಂದರೆ ನಮ್ಮ ಸ್ಯಾಂಡಲ್ವುಡ್ನ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಅಂತ ಬಿರುದು ಪಡೆದಿದ್ದ Abhinaya Saraswathi ಶ್ರೀಮತಿ ಬಿ Sarojadevi ಅಮ್ಮ ಇನ್ನು ನೆನಪು ಮಾತ್ರ. ಯಾಕಂದರೆ ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಸುಮಾರು ಎಂಬತ್ತೇಳು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ದರು. ಮತ್ತು ಅವರು ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಬಿ Sarojadevi ಅಮ್ಮ ರಾಮನಗರ ಜಿಲ್ಲೆ Channapatana ತಾಲೂಕಿನ ಒಂದು ಸಣ್ಣ ಹಳ್ಳಿಯಿಂದ ಬಂದು ಇವತ್ತಿಗೆ ಇಡೀ ದಕ್ಷಿಣ ಭಾರತ ಕೊಂಡಾಡುವಂಥ ಮಹಾನಟಿಯಾಗಿ ಬೆಳೆದು ನಿಂತಿದ್ದಾರೆ. ಕನ್ನಡ, ತಮಿಳು, ತೆಲುಗು, ಹಿಂದಿ ಹೀಗೆ ನಾಲ್ಕು ಭಾಷೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಕನ್ನಡದಲ್ಲಿ Doctor Rajkumar, Kalyan Kumar, Uday Kumar, Vishnuvardhan sir, Ambareesh sir ಹೀಗೆ ಅನೇಕ ದೊಡ್ಡ ದೊಡ್ಡ ದಿಗ್ಗಜರ ಜೊತೆ ನಟನೆಯನ್ನು ಮಾಡಿದ್ದಾರೆ. ತಮಿಳಿನಲ್ಲಿ Gemini ganeshan, Shivaji ganeshan ಹಾಗೂ ಎಮ್ ಜಿ ಆರ್ ಜೊತೆ ನಟನೆಯನ್ನು ಮಾಡಿದ್ದಾರೆ. Shivaji ganeshan ಅವರ ಜೊತೆ ಇಪ್ಪತ್ತೆರಡು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ತೆಲುಗಿನಲ್ಲಿ ಕೂಡ ಅನೇಕ ದೊಡ್ಡ ದೊಡ್ಡ ನಟರಾದ N T R, A N R ಹೀಗೆ ಅನೇಕ ನಟರ ಜೊತೆ ಅಭಿನಯವನ್ನು ಮಾಡಿದ್ದಾರೆ. ಹಿಂದಿ ಚಿತ್ರರಂಗದಲ್ಲೂ ಕೂಡ ಹಿಂದಿ ಚಿತ್ರಗಳಲ್ಲಿ ಶಮ್ಮಿ ಕಪೂರ್, ರಾಜೇಂದ್ರ ಕುಮಾರ್, ದಿಲೀಪ್ ಕುಮಾರ್ ಹೀಗೆ ಭಾರತೀಯ ಚಿತ್ರರಂಗದ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಅಭಿನಯಿಸಿದ ಏಕೈಕ ಕಲಾವಿದೆ ಅಂತ ಕೂಡ ಕರಿಬೋದು. ಹುಟ್ಟಿದ್ದು Channapatana ಆದರೂ ಹೆಸರು ಮಾಡಿದ್ದು, ಬೆಳೆದಿದ್ದು, ಆ ತಮ್ಮ ಕಲೆಯ ಮೂಲಕ ಹೆಸರು ಮಾಡಿದ್ದು, ತಮ್ಮ ಅಭಿನಯದ ಮೂಲಕ ಹೆಸರನ್ನು ಗಳಿಸಿದ್ದು ಇಡೀ ದಕ್ಷಿಣ ಭಾರತದ ಎಲ್ಲ ಚಿತ್ರರಂಗಕ್ಕೂ ಗೊತ್ತು. ಮತ್ತು ಸಾವಿರದ ಒಂಬೈನೂರ ಐವತ್ತೈದು ಕೇವಲ ಹದಿನೇಳನೇ ವಯಸ್ಸಿಗೆ Mahakavi kalidasa ಎಂಬ ಚಿತ್ರದ ಮೂಲಕ ಡಾಕ್ಟರ್ ಬಿ Sarojadevi ಅಮ್ಮ ಅವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ರು. ಅದೇ ಸಂದರ್ಭದಲ್ಲಿ ತಮಿಳು, ತೆಲುಗು ಹೀಗೆ ಅನೇಕ ಚಿತ್ರರಂಗಗಳನ್ನು ಕೂಡ ಚಿತ್ರಗಳನ್ನು ಮಾಡಿದ್ದಾರೆ. ಇವರ ಸಾಧನೆ ಹೇಳ್ತಾ ಹೋದರೆ ಮುಗಿಯೋಲ್ಲ, ಯಾಕಂದರೆ ಇವರ ಸಾಧನೆ ಅಮೋಘವಾದದ್ದು, ಅನಂತವಾದದ್ದು. ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪದ್ಮಭೂಷಣ, ಸಾವಿರದ ಒಂಬೈನೂರ ಎಂಬತ್ತೆಂಟು ಕರ್ನಾಟಕ ಸರ್ಕಾರ ನೀಡುವ ರಾಜ್ಯೋತ್ಸವ ಪ್ರಶಸ್ತಿ, ಮತ್ತು ಆಂಧ್ರ ಪ್ರದೇಶ ಸರ್ಕಾರದಿಂದ ಎರಡು ಬಾರಿ ಎನ್ ಟಿ ಆರ್ ಪ್ರಶಸ್ತಿ, ತಮಿಳುನಾಡು ಸರ್ಕಾರದಿಂದ ನೀಡುವ ಕಲೈಮಾಮಣಿ ಪ್ರಶಸ್ತಿ, ಮತ್ತು Dr rajkumar ಜೀವಮಾನದ ಸಾಧನೆ ಪ್ರಶಸ್ತಿಯನ್ನು ಕೂಡ ಇವರು ಪಡೆದಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟನ್ನು ಕೂಡ ಕೂಡ ಪಡೆದಿದ್ದಾರೆ. ಹೀಗೆ ಅನೇಕ ಪಾತ್ರಗಳ ಮೂಲಕ ಇಂದಿಗೂ ಜೀವಂತವಾಗಿರುವ ಡಾಕ್ಟರ್ ಬಿ Sarojadevi ಅಮ್ಮ ಅವರು Dr rajkumar ಅವರ ಜೊತೆ ಮೂವತ್ತೆಂಟು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಎಂ ಜಿ ಆರ್ ಅವರ ಜೊತೆ ಇಪ್ಪತ್ತಾರು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿ Abhinaya Saraswathi, ತಮಿಳಿನಲ್ಲಿ ಕನ್ನಡದ ಅರಗಿಣಿ ಎಂಬ ಹೆಸರನ್ನು ಪಡೆದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲ ಕೋರ್ಕೊಂತ ಈ Abhinaya Saraswathi ಮತ್ತು ಇವರ ಅಭಿನಯ ಎಂದಿಗೂ ಶಾಶ್ವತ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.